You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದು ಶುಕ್ರವಾರದ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಬೆಳಗ್ಗೆ ಒಂದು 6:30 ಆಗಿತ್ತು ನಾನು ಎದ್ದಾಗ. ಎದ್ದು ಬಾಗಲು ಕಸ ಗುಡಿಸಿ ರಂಗೋಲಿ ಹಾಕಿ ಬನ್ನಿ. ಇವಾಗ ಚಾ ಮಾಡ್ಕೊಂಡು ಕುಡಿದ್ನಿ. ಫಸ್ಟ್ ಚಾ ಮಾಡ್ಕೊಂಡು ಕುಡಿದು ಈಗ ನಾಷ್ಟಾಕ್ಕೆ ಅಕ್ಕಿ ರೊಟ್ಟಿ ಮಾಡಿರಾತಂತೇಳಿ ಎಲ್ಲ ರೆಡಿ ಮಾಡ್ಕೊಂಡೀನಿ ನೋಡಿರಿ. ಅಕ್ಕಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಇದನ್ನು ಚಂದಾಗ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟ್ ಎಲ್ಲ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಬಿಸಿನೀರು, ನಾವು ಜೋಳದ ರೊಟ್ಟಿ ಮಾಡ್ತೀವಲ್ಲ ಆ ರೀತಿನ ನಾನು ಬಿಸಿನೀರು ಹಾಕಿ ಕಲಿಸ್ಕೊಂಡಿರ್ತೀನಿ. ಹಿಂಗೆ ಕಲಿಸ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಏನು ನಾವು ತಡ್ತೀವಲ್ಲ ಆವಾಗ ದಂಡಿ ಹರಿಯೋದಿಲ್ಲ. ಹಾಗಾಗಿ ನಾನು ಇದೇ ಥರನೇ ಮಾಡ್ಕೊಂಡಿರ್ತೇನೆ ನೋಡಿರಿ. ಮೈದಾ ಹಿಟ್ಟು ನೀವು ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬೋದು. ನಾನು ಒಂದೆರಡು ಸ್ಪೂನಷ್ಟು ಅಷ್ಟು ಹಾಕಿರ್ತೀನಿ, ಜಾಸ್ತಿ ಏನು ಹಾಕಿರಂಗಿಲ್ಲ, ಒಂದೆರಡು ಸ್ಪೂನ್ ಅಷ್ಟು. ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿರ್ತೇನೆ ನೋಡಿರಿ. ನಾವು ಸೇಮ ಇದೇ ರೀತಿನ ರಾಗಿ ರೊಟ್ಟಿನೂ ಮಾಡ್ಕೋಬೋದು. ಅವು ಅಷ್ಟೇ ಟೇಸ್ಟ್ ಚಲೋ ಆಕ್ಕವು. ತಣ್ಣೀರು ಹಾಕು ಕಲಿಸ್ಕೋಬೋದು, ಆದ್ರೆ ಒಂಚೂರು ದಂಡಿ ಹರಿದಂಗೆ ಆಕ್ಕವು. ಅದಕ್ಕಾಗಿ ಬಿಸಿನೀರು ಹಾಕಿ ಕಲ್ಸ್ಕೊಳಕತ್ತೀನಿ. ಇದಕ್ಕೆ ಬೇಕಂದ್ರೆ ನೀವು ಬಿಳಿ ಎಳ್ಳು, ಆಮೇಲೆ ಜೀರಿಗೆ, ಅಜ್ವಾಯಿನ ಏನಾದರೂ ಹಾಕ್ಕೋಬೋದು. ನಾನು ಅವ್ನು ಯಾವನ್ನೂ ಹಾಕ್ಕೊಂಡಿಲ್ಲ ನೋಡಿರಿ, ಮೂರೂ ಹಾಕ್ಕೊಂಡಿಲ್ಲ, ಬರೀ ತರಕಾರಿ ಅಷ್ಟು ಹಾಕ್ಕೊಂಡೀನಿ ಇವತ್ತು. ಬಿಳಿ ಎಳ್ಳು ನಾನು ಯಾವಾಗಲೂ ಹಾಕಿ ತಡ್ತಿದ್ನಿ, ಆದ್ರೆ ಇವತ್ತು ಹಾಕಲಿಲ್ಲ ನೋಡಿರಿ. ಇವಾಗ ಚಂದಾಗ ಬಿಸಿನೀರು ಹಾಕಿ ಫಸ್ಟ್ ಮಧ್ಯದಲ್ಲಿ ಅಷ್ಟು ಮಿಕ್ಸ್ ಮಾಡ್ಕೊಂಡೀನಿ. ಇವಾಗ ಎಷ್ಟು ಬೇಕಲ್ಲ ಅಷ್ಟು ನೀರನ್ನ ನೋಡಿಕೊಂಡು ಇವಾಗ ತಣ್ಣೀರು ಹಾಕಿ ಕಲ್ಸ್ಕೊತೀನಿ ನಾನು. ಫಸ್ಟ್ ಏನು ನಾವು ಜಿಗಟು ಹಾಕ್ತೀವಲ್ಲ ಆವಾಗನ ಬಿಸಿನೀರು ಹಾಕಿ ಇವಾಗ ತಣ್ಣೀರು ಹಾಕಿ ಚಂದಾಗ ಇದನ್ನು ನಾದ್ಕೋಬೇಕು ನಾವು. ಆವಾಗ ರೊಟ್ಟಿ ನಾವು ಎಷ್ಟು ತೆಳುವಾಗ ತಟ್ಟಿರೋನು ರೊಟ್ಟಿ ಹರಿಯಂಗಿಲ್ಲ ನೋಡಿರಿ. ಮಸಾಲೆ ಅಕ್ಕಿ ರೊಟ್ಟಿ, ಒಕ್ಕರ್ಸಿದ ಅಕ್ಕಿ ರೊಟ್ಟಿನೂ ಮಾಡ್ತಾರೆ, ಪ್ಲೇನ್ ರೊಟ್ಟಿ. ನಾನು ಅದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿನೂ ಅಷ್ಟೇ, ಅಕ್ಕಿ ರೊಟ್ಟಿ ಮಾಡೋದು ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಇವಾಗ ಭಾಳಷ್ಟು ಮಂದಿ ಹೊಸ ಸಬ್ಸ್ಕ್ರೈಬರ್ಸು, ಹೊಸ ವ್ಯೂವರ್ಸು ವಿಡಿಯೋ ನೋಡತ್ತಿರ್ತಾರಲ್ಲ, ಹಾಗಾಗಿ ಇವತ್ತು ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಮಾಡೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಕಲಿಸ್ಕೋಬೇಕು, ಯಾಕಂದ್ರೆ ನಾವು ಈರುಳ್ಳಿ ಎಲ್ಲ ಹಾಕಿರ್ತೇವಲ್ಲ, ಅದು ನಾವು ಜಾಸ್ತಿ ಕಿವುಚಿ ಈ ರೀತಿ ನಾದ್ಕೊಂಡಾಗ ಈರುಳ್ಳಿ ನೀರು ಬಿಡ್ತತಿ. ಸ್ವಲ್ಪ ಗಟ್ಟಿಯಾಗನ ಕಲಿಸ್ಕೋಬೇಕು ಇದನ್ನು. ತೀರಾ ತೆಳುವಾದು ಅಂದ್ರೆ ರೊಟ್ಟಿ ನಾವು ಎತ್ತಿ ತವಾ ಮೇಲೆ ಹಾಕುವಾಗ ಹರಿದು ಬಿಡ್ತಾವೆ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗನ ನಾದ್ಕೋಬೇಕು ನೋಡಿರಿ.
ಇವು ಅಗದಿ ಮಸ್ತ್ ಆಕ್ಕವು ನೋಡ್ರಿ ಟೇಸ್ಟ. ಆದ್ರೆ ಸ್ವಲ್ಪ ಮಾಡೋಕೆ ಜಾಸ್ತಿ ಟೈಮ್ ಹಿಡಿತತಿ. ನಾವು ಮಧ್ಯಾಹ್ನದ ಅಡ್ಗೆಗೇನು ಮಾಡ್ಕೋಬೋದು ಮತ್ತು ರಾತ್ರಿಗೇನು ಮಾಡ್ಕೋಬೋದು ನೋಡಿರಿ. ಇವಾಗ ಬ್ರೇಕ್ಫಾಸ್ಟ್ ಆದ್ರೆ ಎಲ್ಲರೂ ಬೇಗ ಬೇಗ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮಕ್ಳು ಸ್ಕೂಲಿಗೆ ಹೋಗೋರು ಇರ್ತಾರೆ. ಆ ಟೈಮಲ್ಲಿ ನಾವು ಮಾಡ್ತೀವಂದ್ರೆ ಸ್ವಲ್ಪ ಟೈಮ್ ಹಿಡಿತತಿ. ಜಾಸ್ತಿ ಜನ ಇರೋರು ಮನ್ಯಾಗಾದ್ರೆ. ಈಗ ನಮ್ಮಂಗೆ ಇಬ್ಬರು ಮೂರು ಜನ ಇರೋರಾದ್ರೆ ಆರಾಮಾಗಿ ಮಾಡ್ಕೋಬೋದು ನೋಡಿರಿ. ಯಾಕಂದ್ರೆ ಒಂದೊಂದನ್ನು ನಾವು ತಟ್ತಾ ನಿಲ್ಲಬೇಕು, ಒಂದೇ ಸರಿ ತಟ್ಟಿ ಇಟ್ಟು ಆಮೇಲೆ ನಾವು ತಿಂತೀವಂದ್ರೆ ಆಗೋಂಗಿಲ್ಲ. ಇದು ಅಲ್ಲಲ್ಲೇ ಬಿಸಿ ಮಾಡ್ಕೊಂಡು ತಿನ್ನಬೇಕು. ತಣ್ಣಗಾದ್ಮೇಲಂತೂ ಅಕ್ಕಿ ರೊಟ್ಟಿ ತಿನ್ನೋಕ್ಕಾಗಂಗೇನೇ ಇಲ್ಲ, ಬಿಸಿ ಇದ್ದಾಗನ ತಿನ್ನಬೇಕು. ಹಿಟ್ಟೆಲ್ಲ ನೋಡಿರಿ ಈ ರೀತಿ ನಾನು ಗಟ್ಟಿಯಾಗ ನಾದಿ ಇಟ್ಕೊಳಕತ್ತೀನಿ. ಇದನ್ನೇ ನಾವು ನಾದಿ ಇಟ್ಟು ನೆನೆದು ಆಮೇಲೆ ಮಾಡ್ಬೇಕಂತೇನಿಲ್ಲ, ಅವಾಗನ ಕಲಸ್ಕೊಂಡು ಅವಾಗನ ಮಾಡ್ಬೋದು. ಆದ್ರೆ ನಾನು ಫಸ್ಟ್ ಎಲ್ಲ ಪ್ರಿಪೇರ್ ಮಾಡಿಟ್ಟು ಆಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿನ್ನುವಾಗ ಬಿಸಿ ಬಿಸಿ ಮಾಡ್ಕೊಂಡ್ರೆ ಆತಂತೇಳಿ ಕಲಸಿಟ್ಟೆನಷ್ಟೆ. ಇಲ್ಲಾಂದ್ರೆ ಇದೇ ನಾನು ನೆನಿಬೇಕು ಅಂತೆಲ್ಲ ಏನಿಲ್ಲ, ಅಲ್ಲೇ ಇಮಿಡಿಯೇಟ್ ಕಲಸಿ ನಾವು ಮಾಡ್ಕೋಬೋದು. ಮತ್ತು ಅಲ್ಲಲ್ಲೇ ಎಲ್ಲ ನಾನು ಕ್ಲೀನಿಂಗ್ ಕೆಲಸನೂ ಮಾಡ್ಕೊಂಡು ಬಿಟ್ಟಿರ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಿಚನ್ ಯಾವಾಗಲೂ ಕ್ಲೀನಾಗೇ ಇರ್ತೈತಿ. ಮತ್ತು ಹಂಗೆ ಬಿಟ್ಟು ಬೇರೆ ಕೆಲಸ ಮಾಡೋಕೆ ಹೋದ್ನಂದ್ರೆ ಇದು ಅಲ್ಲೇ ಉಳಿದು ಬಿಡ್ತೈತಿ. ಇದನ್ನು ಆಮೇಲೆ ಮಾಡೋಕೆ ಮನ್ಸು ಬರೋಂಗೇನೇ ಇಲ್ಲ. ಅದಕ್ಕೆ ನಾನು ಕಿಚನಲ್ಲಿ ಮಾತ್ರ ಅಲ್ಲಲ್ಲೇನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಟಿರ್ತೀನಿ. ಆವಾಗ ಕಿಚನ ಯಾವಾಗಲೂ ನೋಡೋಕೆ ಕ್ಲೀನಾಗೇ ಇರ್ತೈತಿ. ಮತ್ತು ಅಡುಗೆ ಮನೆಗೆ ಹೋಗಿದ ತಕ್ಷಣ ನಮಗೂ ಒಂಥರ ಕೆಲಸ ಮಾಡೋ ಇಂಟ್ರೆಸ್ಟ್ ಬರ್ತೈತಿ. ಇವಾಗ ಅಡುಗೆ ಮನೆನ ಹೊಲಸಾಗಿತ್ತಂದ್ರೆ ನಮಗಲ್ಲಿ ಹೋಗಿ ಕೆಲಸ ಮಾಡೋಕೆ ಇಂಟ್ರೆಸ್ಟನ್ನು ಬರೋದಿಲ್ಲ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಹಿಟ್ಟೆಲ್ಲ ಕಲಸಿಟ್ಟಾದ್ಮೇಲೆ ಮನೆ ಕಸ ಗುಡಿಸ್ಕೊಂಡು ಇವಾಗ ಮನೆ ಒರ್ಸಾತೇನೆ ನೋಡಿರಿ. ಇವಾಗಂತೂ ಡೈಲಿ ಏನು ಮನೆ ಒರ್ಸಂಗಿಲ್ಲನ, ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸ್ಕೊಂಡಿರ್ತೀನಿ. ಇನ್ನು ಸ್ವಲ್ಪ ಅಕ್ಕಿ ಅದು ಎಲ್ಲ ತರಿಸಿದ್ದೀನಿ, ಖಾಲಿಯಾಗಿದ್ದು ಅಕ್ಕಿ ಅವನ್ನೆಲ್ಲನೂ ಡಬ್ಬಿಗೆ ಫಿಲ್ ಮಾಡಿ ಇಟ್ಕೋಬೇಕು. ಹಾಗಾಗಿ ಅದು ಅಕ್ಕಿ ಡಬ್ಬಿ ಐತಲ್ಲ ಅದು ಖಾಲಿಯಾಗಿತ್ತು. ಇನ್ನು ಹಂಗೆ ಅಕ್ಕಿ ಹಾಕೋದು ಬೇಡ, ತೊಳೆದು ಬಿಸಿಲಿಗೆಲ್ಲ ಒಣಗಿಸಿ ಅದು ಡಬ್ಬಿ ಡ್ರೈ ಆದಮೇಲೆ ಅಕ್ಕಿ ಹಾಕಿರಾತಂತೇಳಿ ಅದೊಂದು ಡಬ್ಬಿ ತೆಗೆದು ಹೊರಗಿಟ್ಟಿದ್ನಿ. ಅಲ್ಲೇ ಕಪಾಟ್ ಒಳಗೆ ಇಟ್ನಿ ಅಂದ್ರೆ ಅದು ನೆನಪಾಗೋದಿಲ್ಲ ತೊಳಿಬೇಕಂತೇಳಿ, ಅದಕ್ಕಾಗಿ ತೆಗೆದು ಅದನ್ನ ಹೊರಗಡೆ ಇಟ್ಟಿದ್ನಿ. ನೋಡಿದಾಗ ನೆನಪಾಕತಿ, ಇದನ್ನು ತೊಳಿಬೇಕು, ಇದ್ರೊಳಗೆ ಅಕ್ಕಿ ಹಾಕಬೇಕು ಅಂತೇಳಿ. ಹಾಗಾಗಿ ಅದನ್ನು ಹೊರಗೆ ಇಟ್ಕೊಂಡೇನಿ ನೋಡಿರಿ. ಇವಾಗ ಸುಮಾರು ದಿವಸ ಆಯ್ತು ನಾನು ಅಡುಗೆ ಮನೆ ಏನು ಕಬೋರ್ಡ್ ಅದಾವಲ್ಲ ಕೆಳಗಡೆ ಅವನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡೇ ಇಲ್ಲ. ಒಂದು ದಿವಸ ಮಾಡ್ಕೋಬೇಕು, ದಿನ ಹಿಂಗೆ ಮಾಡ್ಕೋಬೇಕಂತ ಅಂದ್ಕೊಳ್ತೀನಿ. ಆದ್ರೆ ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಮತ್ತು ಡೈಲಿ ರೊಟೀನಿಗೆ ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಇಂಥ ಕೆಲಸಗಳೆಲ್ಲ ಮಾಡಿ ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ನೋಡಿರಿ ರೆಸ್ಟ್ ಮಾಡ್ಬೇಕಂತ ಅನಿಸ್ತತಿ, ಕೆಲಸ ಮಾಡೋಕ್ಕಾಗಂಗೇ ಇಲ್ಲ. ಒಂದೊಂದು ದಿವಸ ಮಾಡ್ಕೋಬೇಕು ನಾನು, ಯಾವತ್ತು ಕೆಲಸ ಇರೋದಿಲ್ಲಲ್ಲ ಅವತ್ತಿನ ದಿವಸ ಪ್ಲ್ಯಾನ್ ಮಾಡಿಕೊಂಡು ಅವನಷ್ಟು ಒಂದು 3 ಕಪಾಟ್ ಅವ್ನು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಮನೆಯೆಲ್ಲ ಕ್ಲೀನ್ ಆದಂಗೆ ನೋಡಿರಿ. ದಿನ ದಿನ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿರ್ತೇನೆ. ಆದ್ರೆ ಅಡುಗೆ ಮನೆದು ಒಂದು ಅದು ಯಾಕೋ ಕ್ಲೀನ್ ಮಾಡೋಕ್ಕೆ ಇಂಟ್ರೆಸ್ಟ ಬರವತ್ತು, ಅದನ್ನು ನಾನು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆಯೆಲ್ಲ ಒರೆಸ್ಕೊಂಡು ಬಂದು ಇನ್ನೇನು ನಮ್ಮ ಮನೆಯವರು ಇದಕ್ಕೆ ಕೆಲ್ಸಕ್ಕೆ ಹೊಕ್ಕೇನಿ, ಮಾಡು ಬೇಗ ಬೇಗ ಅಂತ ಅನ್ನಕತ್ತಿದ್ರು. ಹಾಗಾಗಿ ಚಟ್ನಿ ಮಾಡತ್ತೀನಿ ನೋಡ್ರಿ. ಇವತ್ತು ತೆಂಗಿನಕಾಯಿ ಚಟ್ನಿ ಮಾಡತ್ತಿರ್ಲಿಲ್ಲ ನಾನು, ಈರುಳ್ಳಿ ಚಟ್ನಿ ಮಾಡಕತ್ತೀನಿ. ಈರುಳ್ಳಿ ಚಟ್ನಿ ಮಾಡಕ್ಕೆ ನೋಡ್ರಿ, ಒಂದು ಬಾಳ್ಗಿಗೆ 1-2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಒಂದು 2 ಈರುಳ್ಳಿ ತೊಗೊಂಡೇನಿ ದೊಡ್ಡ ದೊಡ್ಡ. ಅವನ್ನ ಹಿಂಗೆ ತೀರಾ ಸಣ್ಣಗನು ಪೀಸ್ ಮಾಡಬಾರ್ದು, ಈ ಥರ ಮೀಡಿಯಮ್ ಸೈಜ್ ಕಟ್ ಮಾಡಿಕೊಂಡು ಎಣ್ಣೆಯಾಗ 1-2 ನಿಮಿಷ ಫ್ರೈ ಮಾಡ್ಕೊಂಡೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕ್ಕೊಂಡೇನಿ ನೋಡಿರಿ. ಹಾಕ್ಕೊಂಡು ಇವನ್ನೆಲ್ಲನೂ ಚಂದಾಗ ನಾನು ಫ್ರೈ ಮಾಡ್ಕೊಳಕತ್ತೀನಿ. ನಂತರ ಟೊಮೆಟೊ ಹಾಕ್ಕೊಳತ್ತೇನೆ ನೋಡಿರಿ. ಇದನ್ನು ದೊಡ್ಡದು ಒಂದು ಟೊಮೆಟೊ ಹಾಕ್ಕೊಂಡಿದ್ದೇನೆ ಅಷ್ಟೇ. ಟೊಮೆಟೊ ಹಾಕಿ ಇದನ್ನು ಅಷ್ಟೇ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ತೆಂಗಿನಕಾಯಿ ಚಟ್ನಿ ತಿಂದು ಬೇಜಾರಾಗಿದ್ದರೆ ಈ ಥರ ಚಟ್ನಿ ಒಂದು ಸರಿ ಮಾಡ್ಕೊರಿ, ಅಗದಿ ಮಸ್ತ್ ಟೇಸ್ಟ್ ಇರ್ತದೆ ನೋಡ್ರಿ ಇದು. ಇವಾಗ ನಾನು ಇದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ನೋಡ್ರಿ. ಒಂದು 4ರಿಂದ 5 ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡೇನಿ. ಇಷ್ಟು ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಹುರ್ಗಡ್ಲೆ ಒಂದು ಸ್ವಲ್ಪನ ಹುರ್ಗಡ್ಲೆ ಹಾಕ್ಕೊಂಡೇನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಅಷ್ಟೇ ಹಾಕ್ಕೊಂಡೇನಿ ನೋಡ್ರಿ. ಹಾಕಿ ಇದನ್ನು ಚಂದಾಗ ನಾವು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೇನು ತೆಂಗಿನಕಾಯಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಇಷ್ಟ ನೋಡ್ರಿ. ಇದೆಲ್ಲ ಚಂದಾಗ ನಾವು ಇದನ್ನು ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕು. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗ್ತಿರ್ಬೋದು, ಯಾಕಂದ್ರೆ ನನ್ನ ಮಗಳು ನೋಡ್ರಿ ಟಿವಿಲಿ ಸಾಂಗ್ ಹಾಕ್ಕೊಂಡು ಅದನ್ನು ಹಾಡ್ಕೊತ ಡ್ಯಾನ್ಸ್ ಮಾಡತ್ತಾಳೆ, ಎಷ್ಟು ಹೇಳಿರ ಕೇಳವಳ. ಹಾಗಾಗಿ ನಾನು ಇಲ್ಲಿ ರೂಮಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡತ್ತೀನಿ, ಆದರೂ ಸ್ವಲ್ಪ ಸ್ವಲ್ಪ ಹಿಂದಗಡೆ ಅಕ್ಕಿ ಚೀರೋದು ವಾಯ್ಸ್ ಕೇಳಾಕತ್ತೈತಿ. ಇವಾಗ ನೋಡ್ರಿ ಪೂರ್ತಿ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡ್ರಿ. ಇದನ್ನು ಹಾಕಿ ಇದನ್ನು ಅಗದಿ ನೈಸಾಗ ನಾವು ಪೇಸ್ಟ್ ಮಾಡ್ಕೋಬೇಕು. ಈ ಚಟ್ನಿ ಬರೀ ಅಕ್ಕಿ ರೊಟ್ಟಿ ಜೋಡಿ ಅಷ್ಟೇ ಅಲ್ಲ, ದೋಸೆ ಜೋಡಿ, ಇಡ್ಲಿ ಜೋಡಿ, ಪೂರಿ ಜೋಡಿ, ಎಲ್ಲದ್ರ ಜೋಡಿ. ಇವಾಗ ತೆಂಗಿನಕಾಯಿ ಚಟ್ನಿ ನಮಗೆ ತಿನ್ನೋಕ್ಕಾಗೋದಿಲ್ಲಪ್ಪ, ತಿನ್ನೋಕೆ ಇಷ್ಟ ಇಲ್ಲ, ಮತ್ತು ತೆಂಗಿನಕಾಯಿ ಇಲ್ಲ ಮನ್ಯಾಗ ಅಂತ ಟೈಮ್ದೊಳಗೂ ನಾವು ಈ ಈರುಳ್ಳಿ ಚಟ್ನಿನ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತದೆ ನೋಡ್ರಿ. ಇವತ್ತಂತೂ ಅಕ್ಕಿ ರೊಟ್ಟಿ ಜೋಡಿ ಭಾರಿ ಮಸ್ತ್ ಕಾಂಬಿನೇಷನ್ ಆಗಿತ್ತು. ನಾನು ಅಕ್ಕಿ ರೊಟ್ಟಿ ಜೋಡಿ ಮಾಡಿದ್ದೆ ಇವತ್ತು ಫಸ್ಟ್ ಟೈಮ. ಯಾವಾಗಲೂ ತೆಂಗಿನಕಾಯಿ ಚಟ್ನಿ ಮಾಡ್ತಿದ್ದೆ ನಾನು, ಅದರ ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು. ಇನ್ಮೇಲೆ ಅಕ್ಕಿ ರೊಟ್ಟಿ ಮಾಡಿದಾಗೆಲ್ಲ ನಾನು ಈ ಈರುಳ್ಳಿ ಚಟ್ನಿನ ಮಾಡ್ತೇನೆ ನೋಡ್ರಿ, ಅಷ್ಟು ಇಷ್ಟ ಆಗಿತ್ತು ನಮಗಂತೂ. ಇವಾಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಾಕತ್ತೀನಿ. ಒಂದು ಚಮಚ ಎಣ್ಣೆ ಹಾಕ್ಕೊಂಡೇನಿ, ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ. ಆಮೇಲೆ ಹಿಂಗೆ ಬೇಕಂದ್ರೆ ಹಾಕ್ಕೊಳ್ಬೋದು. ಇವಾಗ ಒಗ್ಗರಣೆ ಕೊಟ್ಟೇನಿ. ಇವಾಗ ನಾವೇನದು ಮಿಕ್ಸಿ ಮಾಡಿ ಇಟ್ಕೊಂಡಿವಲ್ಲ ಪೇಸ್ಟ, ಅದನ್ನು ಹಾಕ್ಕೊಳತ್ತೇನೆ ನೋಡ್ರಿ. ಇದಕ್ಕೆ ನೀರೆಲ್ಲ ಏನು ಆ್ಯಡ್ ಮಾಡುವಂಗಿಲ್ಲ, ಬೇಕಂದ್ರೆ ಒಂಚೂರು ಮಾಡ್ಕೊರಿ. ಆದ್ರೆ ನೀರೆಲ್ಲ ಆ್ಯಡ್ ಮಾಡಿದ್ದು ಅಂದ್ರೆ ಇವಾಗ ಫ್ರಿಜ್ ಇಲ್ದೆ ಹೊರಗಡೆ ಇಟ್ಕೋತೀವಲ್ಲ, ಅಂಥ ಟೈಮ್ನಾಗ ಬೇಗ ಹಳಸ್ಬಿಡ್ತೈತಿ ಇದು. ನಾವು ನೀರು ಹಾಕ್ದನ ಬರೀ ಇಷ್ಟ ನಾವು ಚಂದಾಗ ಫ್ರೈ ಮಾಡ್ಕೊಂಡಿವಿ ಅಂತಂದ್ರೆ ಬೇಗ ಹಳಸಂಗಿಲ್ಲ. ಹಾಗಾಗಿ ಹಂಗೆ ನಾನು ಮಾಡ್ಕೋರಿ ಆದಷ್ಟು. ನೋಡಿರಿ ಇವಾಗ ನಾನು ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟು 1-2 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ.
ಚಟ್ನಿ ರೆಡಿ ಆಯಿತು. ಅಕ್ಕಿ ರೊಟ್ಟಿ ಇದು ಆವಾಗಲೇನ ಹಿಟ್ಟೆಲ್ಲ ನಾನು ನಾದಿಟ್ಟಿದ್ನೆಲ್ಲ, ಈಗ ಅಕ್ಕಿ ರೊಟ್ಟಿ ತಟ್ಕೊಳಕತ್ತೀನಿ ನೋಡಿರಿ. ಈ ಥರ ಸಿಲಿಕಾನ್ ಶೀಟ್ ಇಲ್ಲ ಅಂತಂದ್ರೆ ನೀವು ಕವರಲ್ಲಿನೂ ತಟ್ಕೋಬೋದು. ಮಾಮೂಲಿ ಪ್ಲಾಸ್ಟಿಕ್ ಕವರ್ ಬರ್ತಾವಲ್ಲ ಅದ್ರ ಮೇಲೆ, ಇಲ್ಲ ಬಟರ್ ಪೇಪರು ಮತ್ತು ತೆಳುದು ಕಾಟನ್ ಬಟ್ಟೆ ಇರ್ತೈತಲ್ಲ ಅದ್ರ ಮೇಲೂ ಅಕ್ಕಿ ರೊಟ್ಟಿ ತಟ್ಕೋಬೋದು ನೋಡಿರಿ. ನಾನು ಮುಂಚೆ ಎಲ್ಲ ಕಾಟನ್ ಬಟ್ಟೆ ಮೇಲೆನ ಅಕ್ಕಿ ರೊಟ್ಟಿ ಮಾಡ್ತಿದ್ನಿ, ಆದ್ರೆ ಇವಾಗ ಈ ಶೀಟ್ ತೊಗೊಂಡಾಗಿಂದ ಇದ್ರ ಮೇಲೆ ಮಾಡ್ತೀನಿ ನೋಡಿರಿ. ಅಂದ್ರೆ ಭಾಳ ದಿವ್ಸದ ಹಿಂದೆ ನಾನು ಕಾಟನ್ ಬಟ್ಟೆ ಒಳಗೆ ತಡ್ತಿದ್ನಿ. ಆಮೇಲೆ ಎಣ್ಣೆ ಕವರ್ ಬರ್ತಿದ್ವಲ್ಲ, ಆ ಎಣ್ಣೆ ಕವರ್ ಕಟ್ ಮಾಡಿ ಇಟ್ಕೋತಿದ್ನಿ, ಅದ್ರಾಗನ ಮಾಡ್ತಿದ್ನಿ. ಇಲ್ಲಾಂದ್ರೆ ಮುಂಚೆ ನಾನು ಕಲ್ತಾಗೆಲ್ಲ ಈ ಅಕ್ಕಿ ರೊಟ್ಟಿ ಮಾಡೋಕೆ ಕಲ್ತಾಗೆಲ್ಲ ಕಾಟನ್ ಬಟ್ಟೆ ಮೇಲೆನ ಮಾಡ್ತಿದ್ದು ನೋಡಿರಿ. ನೋಡಿರಿ ಎಷ್ಟು ತೆಳುವಾಗಿ ತಟ್ಕೊಂಡ್ರೂ ಹರಿಯಂಗಿಲ್ಲ. ನಾವು ಬಿಸಿನೀರು ಹಾಕಿ ಚಂದಾಗ ನಾದ್ಕೊಂಡಿರ್ತೀವಲ್ಲ, ಹಾಗಾಗಿ ಹರಿಯೋದಿಲ್ಲ. ನೋಡ್ತಿರ್ಬೋದು ನೀವು ಅಕ್ಕಿ ರೊಟ್ಟಿ ತೆಳುವಾಗ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದೇವೆ, ತರಕಾರಿ ಎಲ್ಲ ಹಾಕಿದ್ದೇವೆ. ನೋಡೋಕೆ ಎಷ್ಟು ಚಂದ ಕಾಣ್ಸತ್ತವಲ್ಲ, ತಿನ್ನಕ್ಕೂ ಅಷ್ಟು ಟೇಸ್ಟ್ ಚಲೋ ಇರ್ತಾವೆ ನೋಡಿರಿ. ಒಂದು ಸರಿ ಮಾಡ್ಕೊಂಡು ತಿನ್ನಿರಿ ನಿಮ್ಮ ಮನೆಯೊಳಗೆ, ಎಲ್ರಿಗೂ ಇಷ್ಟ ಆಗ್ತಾವೆ. ನಮಗಂತೂ ಅಕ್ಕಿ ರೊಟ್ಟಿ ಎಲ್ರಿಗೂ ಇಷ್ಟ ನೋಡಿರಿ. ದಿನ ದಿನ ಏನಪ್ಪ ನಾಷ್ಟ ಮಾಡೋದು ಅಂಥೇಳಿ ಒಂಥರ ಟೆನ್ಷನ್ ಆಗಿರ್ತೈತಿ. ಅವಲಕ್ಕಿ, ಚಿತ್ರಾನ್ನ, ಉಪ್ಪಿಟ್ಟು ಇದೆಲ್ಲ ತಿಂದು ಬೇಜಾರಾಗಿರುತ್ತೆ. ಮತ್ತು ದೋಸೆ ಇಡ್ಲಿನೂ ಒಂದೊಂದು ಸರಿ ಏನು ಅನಿಸ್ತತಂದ್ರೆ ಬ್ಯಾಡಪ್ಪ ಅಂಥೇಳಿ ಅನ್ನಿಸ್ಬಿಡ್ತೈತಿ, ತಿನ್ನೋಕೆ ಇಂಟ್ರೆಸ್ಟೂ ಆಗೋದಿಲ್ಲ. ಅಂಥ ಟೈಮ್ ಒಳಗೆ ನೋಡಿರಿ ಈ ರೀತಿ ನಾವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಇವಾಗ ನಾಷ್ಟ ರೆಡಿ ಆಯಿತು. ನಾಷ್ಟ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ನಿ, ಅವರು ತಿಂದು ಕೆಲ್ಸಕ್ಕೆ ಹೋದರು. ಮತ್ತು ಅವರ ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಅಂತಂದರು. ನನಗೆ ಸನ್ವಿಗೆ ಇಬ್ಬರಿಗೆ ಅದು ಅಕ್ಕಿ ರೊಟ್ಟಿ ಮತ್ತು ಚಟ್ನಿನೂ ಇತ್ತು. ನಾನು ಮಧ್ಯಾಹ್ನ ಏನು ಅಡುಗೆನೂ ಮಾಡಲಿಲ್ಲ, ಆಮೇಲೆ ಯಾವ ವೀಡಿಯೋನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸಂಜೆ ಮುಂದೆ ಅದ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡೀನಿ. ಈಗ ಅಡುಗೆನ ಮಾಡಬೇಕಿತ್ತು. ಎಣ್ಣೆ ತರಿಸಿದ್ ನೋಡಿರಿ, 5 ಲೀಟ್ರ್ ತರಿಸ್ತಿದ್ನಿ ಯಾವಾಗಲೂ. 5 ಲೀಟ್ರ್ ಖಾಲಿ ಆಗೈತಂದ್ರೆ ಅಂಗಡಿಯವ್ರ, ಹಾಗಾಗಿ ಬರೀ 1 ಲೀಟ್ರ್ ತೊಗೊಂಡು ಬಂದಿದ್ನಿ. ಯಾಕಂದ್ರೆ ನನಗೆ ಅಡುಗೆ ಮಾಡೋಕ್ಕೆ ಎಣ್ಣೆನೇ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅವ್ರಿಗೆ 5 ಲೀಟ್ರದ್ದು ತರಿಸ್ರಿ, ಅಲ್ಲಿವರೆಗೂ ನಾನು 1 ಲೀಟ್ರ್ ಅಷ್ಟು ಒಯ್ತೀನಿ ಅಂಥೇಳಿ 1 ಲೀಟ್ರ್ ಅಷ್ಟು ತೊಗೊಂಡು ಬನ್ನಿ. ಅದನ್ನು ಡಬ್ಬಿಗೆ ಹಾಕಿ ಫಿಲ್ ಮಾಡಿ ಇಟ್ಕೊಂಡು. ಇನ್ನು ಚಿತ್ರಾನ್ನ ಮಾಡತ್ತೀನಿ ನೋಡಿರಿ ಇವತ್ತು ರಾತ್ರಿ ಊಟಕ್ಕೆ. ನಮ್ಮ ಮನೆಯವ್ರಿಗಂತೂ ಸಾನ್ವಿಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ಚಿತ್ರಾನ್ನ ಅಂದ್ರೆ ಭಾಳ ಇಷ್ಟ ನೋಡಿರಿ. ಅವರು ರಾತ್ರಿ ಟೈಮ್ದಾಗ ಆಲ್ಮೋಸ್ಟ್ ಇವಾಗಂತೂ ಇತ್ತೀಚೆಗೆ, ಮುಂಚೆ ಆದ್ರೆ ಬರೀ ಚಪಾತಿ ತಿಂತಿದ್ದೀವಿ, ಈಗ ಬರೀ ಚಿತ್ರಾನ್ನ ನೋಡಿರಿ. ಅನ್ನ ಉಳ್ದಿತ್ತಂದ್ರೆ ಮಧ್ಯಾಹ್ನ ಹಿಂಗೆ ರೊಟ್ಟಿ ಚಪಾತಿ ಏನಾದರೂ ಮಾಡಿ ತಿಂದಿದ್ದೀವಿ ಅಂದ್ರೆ ರಾತ್ರಿಗೆ ಬರೀ ಚಿತ್ರಾನ್ನ ಈ ರೀತಿ ಮಾಡ್ಕೊಂಡು ತಿಂದಿರ್ತೀವಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲಲ್ಲ, ಅವರು ಇನ್ನು ಚಪಾತಿ ಎಲ್ಲ ಮಾಡೋದು ಲೇಟ್ ಆಕತಿ, ಚಿತ್ರಾನ್ನನ ಮಾಡಿಬಿಡು ಅಂದರು. ಮತ್ತು ಸಾನ್ವಿಯೂ ಆಯ್ತಮ್ಮ ಚಿತ್ರಾನ್ನ ಮಾಡು ಅಂತಂದ್ಲು. ಸರಿ, ಇನ್ನೇನು ಚಿತ್ರಾನ್ನ ಮಾಡೋದೇನು ಭಾಳ ಕೆಲಸ ಇರೋದಿಲ್ಲಲ್ಲ, ನಾನು ಬೇಗನೆ ಮಾಡತ್ತೀನಿ ನೋಡಿರಿ. ಇನ್ನು ಚಿತ್ರಾನ್ನ ಮಾಡಿ ಅದಕ್ಕೆ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡು ಮೆಣಸಿನ್ಕಾಯಿ ಎಲ್ಲ ತೆಗೆದು ಇಟ್ಕೊಂಡು ಫ್ರಿಜ್ಜಿಂದ. ಆದ್ರೆ ನನಗೆ ಯಾಕೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಬಜ್ಜಿ ಬದಲು ನಮ್ಮವ್ವ ಊರಿಂದ ಬಟಾಟೆ ಸಂಡ್ಗಿ ಕೊಟ್ಟು ಕಳಿಸಿದ್ಲು. ಅವನ್ನ ಒಂದೆರಡು ಸಂಡ್ಗಿ ಕರೆದ್ರಾತು ನೋಡಿರಾತು ಹೆಂಗಾಗ್ಯಾವ ಟೇಸ್ಟ್ ಅಂತೇಳಿ ಇವತ್ತು ಸಂಡ್ಗಿನ ಕರಿಯತ್ತೀನಿ ನೋಡಿರಿ ನಾನು. ಆಲೂಗಡ್ಡೆ ಚಿಪ್ಸು ನಾನು ಮಾಡ್ಬೇಕಂತ ಅಂದ್ಕೊಂಡು ಹೆಂಗೋ ವೀಡಿಯೋನೂ ಶೇರ್ ಮಾಡಿದಂಗೆ ಆಕತಿ. ಆಮೇಲೆ ನಾನು ಒಂದು ಸರಿನೂ ಮಾಡಿಲ್ಲ, ಕಲ್ತ್ಕೊಂಡು ಹಂಗೆ ಆಕತಿ ಮಾಡ್ಬೇಕಂತ ಅಂದ್ಕೊಂಡು. ಆದ್ರೆ ನಮ್ಮವ್ವ ಫೋನ್ಯಾಗ ಬೇಡ ಮಾಡ್ಕೋಬೇಡ, ನಾನು ಕೊಟ್ಟು ಕಳಿಸ್ತೇನೆ ಮಾಡಿದನಿ ಅಂತಂದರು. ಸರಿ ಅಂಥೇಳಿ ನಾನು ಮಾಡೋದು ಬಿಟ್ಟು ನೋಡಿರಿ. ಇನ್ನು ಬೇರೆ ಸಂಡ್ಗೆ ಎಲ್ಲ ಅಷ್ಟೊಂದು ನಾವು ತಿನ್ನೋದಿಲ್ಲ, ಆದ್ರೆ ಬಟಾಟೆ ಸಂಡ್ಗೆ ನಮಗೆ ಭಾಳ ಇಷ್ಟ ಆಗ್ತಾವೆ ನೋಡಿರಿ. ನಮ್ಮವ್ವ ಪ್ರತಿ ವರ್ಷವೂ ಎಲ್ಲ ಥರ ಸಂಡ್ಗೆ ಕೊಟ್ಟಿರ್ತಾಳೆ, ಆದ್ರೆ ಈ ಸರಿನೂ ಅಷ್ಟೇ ಎಲ್ಲ ಕೊಡ್ತೇನೆ ಅಂದ್ಲು. ನಾನು ಎಲ್ಲ ಬೇಡ, ಸುಮ್ಮ ಅವ್ನು ಯಾವನು ತಿನ್ನೋದಿಲ್ಲ, ಬರೀ ಆಲೂಗಡ್ಡೆ ಚಿಪ್ಸ್ ಅಷ್ಟೇ ಕೊಡ್ರಿ ಅಂತೇಳಿ ಅಂತಲೇ ಅವನಷ್ಟೇ ಕೊಟ್ಟು ಕಳಿಸಿದಾರು. ಲಾಸ್ಟ್ ಇಯರು ಅಷ್ಟೇ ಒಂದು 2-3 ಥರ ಸಂಡ್ಗೆ ಆಮೇಲೆ ಪಾಪಡೆ ಎಲ್ಲ ಕೊಟ್ಟು ಕಳಿಸಿದ್ರು. ನಾನು ವ್ಲಾಗಲ್ಲೆಲ್ಲ ಒಣಗಿ ಹಾಕಿದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಅವನಂತೂ ನಾವು ಪೂರಾ ತಿನ್ನಲೇ ಇಲ್ಲ ನೋಡಿರಿ. ಅವ್ನು ಹಂಗೆ ಇಟ್ಟಿಟ್ಟು ಹುಳ ಆಗಿ ಎಲ್ಲ ನಾನು ಡಸ್ಟ್ಬಿನ್ಗೆ ಎಸೆದ್ನಿ. ಸುಮ್ಮ ಅವರೆಷ್ಟೆಲ್ಲ ಕಷ್ಟಪಟ್ಟು ಮಾಡೋದು, ನಾವು ತಂದ ಇಲ್ಲಿ ಹಿಂಗೆ ಕಸಕ್ಕೆ ಒಗೆಯೋದು ಬ್ಯಾಡ ಅಂತೇಳಿ ಈ ಸರಿ ನಾನು ಸಂಡ್ಗೆ ಎಲ್ಲ ಯಾವುದೂ ಕೊಡಬೇಡ್ರಿ, ಬರೀ ಆಲೂಗಡ್ಡೆ ಅಷ್ಟೇ ಕೊಡ್ರೇನಂತಲೇ ಬರೀ ಆಲೂಗಡ್ಡೆ ಅಷ್ಟೇ ಕೊಟ್ಟು ಕಳಿಸಿದ್ರು. ಅವು ನಾನು ಇವಾಗ ಟೇಸ್ಟ್ ಮಾಡಿರಾತಂತೇಳಿ ಇವಾಗ ಚಿತ್ರಾನ್ನ ಜೋಡಿ ನಾನು ಸ್ವಲ್ಪ ಫ್ರೈ ಮಾಡ್ತೀನಿ. ನಾನು ಅಕ್ಕಿ ಹಪ್ಪಳ ಮಾಡ್ಬೇಕಂತ ಅಂದ್ಕೊಳಕತ್ತೀನಿ, ನೋಡೋಣಂತ. ಮಾಡೀನಿ ಅಂದ್ರೆ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೋಡಿ ಯಾವ ರೀತಿ ಅಂಥೇಳಿ. ನಾನು ಒಂದು ಸರಿನೂ ಇದು ಯಾವ ಥರ ಸಂಡ್ಗೆ ಆಗಿದ್ರು ಏನು ಹಪ್ಪಳ ಗಿಪ್ಪಳ ಯಾವುದೂ ಮಾಡಿಲ್ಲ, ಯಾಕಂದರೆ ಎಲ್ಲ ನಮ್ಮ ಅವ್ವಾರ ನಮ್ಮ ಅತ್ತಿಯಾರ ಮಾಡಿ ಕೊಟ್ಟು ಕಳಿಸ್ಬಿಡ್ತಾರೆ. ಹಾಗಾಗಿ ನಾನು ಯಾವುದೂ ಮಾಡ್ಕೊಂಡಿಲ್ಲ. ನೋಡೋಣಂತ ನಾನು ಟ್ರೈ ಮಾಡ್ಕೋಬೇಕು. ಇನ್ನು ಪ್ರತಿ ವರ್ಷ ಅವ್ರ ಹತ್ರನೇ ಇಸ್ಕೊಳ್ಳೋದು, ನಾನು ಯಾವಾಗ ಕಲ್ತ್ಕೊಳ್ಳೋದು ಅಂತ ಅನಿಸ್ಬಿಟ್ಟತಿ. ಹಾಗಾಗಿ ನಾನು ಮಾಡೋಕ್ಕೆ ಕಲ್ತ್ಕೊಳ್ತೇನೆ ನೋಡಿರಿ. ಇನ್ಮೇಲೆ ಹಪ್ಪಳ ಮಾಡ್ತೀನಿ, ಮಾಡಿ ಅಂದ್ರೆ ವೀಡಿಯೋ ಶೇರ್ ಮಾಡ್ಕೊಳ್ತೀನಿ, ಇಲ್ಲಂತಂದ್ರೆ ಇಲ್ಲ. ಮಾಡ್ತೀನಿ, ಆದ್ರೆ ಒಂದು ಸ್ವಲ್ಪ ಮಾಡಿ ನೋಡ್ತೀನಿ. ಅವೇನಾರ ಚಲೋ ಬಂದು ಅಂದ್ರೆ ಅಷ್ಟೇ ನಾನು ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ಚಲೋ ಬಂತು ಅಂದ್ರೆ ಪೋಸ್ಟ್ ಮಾಡ್ತೀನಿ, ಚಲೋ ಬರಲಿಲ್ಲ ಅಂದ್ರೆ ಪೋಸ್ಟ್ ಮಾಡೋಂಗಿಲ್ಲ. ಬಟಾಟೆ ಸಂಡ್ಗೆ ಅಂತೂ ಅವೇನ ಈಸಿ ಬರ್ತಾವ, ಆದ್ರೆ ನಾನು ಒಂದು ಸರಿನೂ ಮಾಡಿಲ್ಲ ನೋಡಿರಿ. ಯಾಕಂದ್ರೆ ವರ್ಷ ಅವರ ಮಾಡಿಕೊಡ್ತಾರಲ್ಲ, ಹಾಗಾಗಿ ನಾನು ಮಾಡ್ಕೊಂಡಿಲ್ಲ. ಅದೇನೋ ನಾವು ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮ ಮನ್ಯಾಗ ನಾವು ಮಾಡ್ತಿದ್ವಿ. ಅಂದ್ರೆ ತೆರೆದು ರಾತ್ರಿ ಅವನ್ನ ನೀರಾಗಿಟ್ಟು ತೆರೆದು ಬೆಳಗ್ಗೆ ಎದ್ದು ಕುದಿಸಿ ಒಣಗಿ ಹಾಕೋದು. ಸಮ್ಮರ್ ಹಾಲಿಡೇಸ್ ಬಂತಂದ್ರೆ ಮುಗೀತು. ನಮ್ಮವ್ವ ನಾನು ಬರೀ ಹಿಂಗೆ ಸಂಡ್ಗೆ ಇಡೋದನ್ನ ಕೆಲಸಗಳು ಮಾಡ್ಕೋತಿದ್ದು. ನಮ್ಮ ತಂಗಿ ಅವಾಗಿನ್ನ ಸಣ್ಣಕಿದ್ಲು, ಜಾಸ್ತಿ ನಾನು ನಮ್ಮವ್ವ ಮಾಡ್ಕೋತಿದ್ದು ನೋಡಿರಿ. ಇವಾಗ ನಮ್ಮ ತಂಗಿ ನಮ್ಮವ್ವ ಇಬ್ಬರು ಸೇರಿ ಮಾಡಿ ಕೊಟ್ಟು ಕಳಿಸಿದಾರು. ಎಣ್ಣೆ ಕಾಯಕ್ಕೆ ಇಟ್ಟನಿ ನೋಡಿರಿ. ಇಷ್ಟು 5 kg ಕೊಟ್ಟು ಕಳ್ಸ್ಯಾರು. ನನಗಂತೂ ಭಾಳ ಇಷ್ಟ ನೋಡಿರಿ ಇವ ಪೊಟ್ಯಾಟೊ ಚಿಪ್ಸ. ಇವಾಗ ಹೊರಗಡೆ ಅಂಗಡಿಲೆಲ್ಲ ಸಿಗ್ತಾವಲ್ಲ ಪೊಟ್ಯಾಟೊ ಚಿಪ್ಸ, ಅದೇ ರೀತಿನೇ ಇರ್ತಾವೆ. ಆದರೆ ಇವು ನೋಡಿರಿ, ನಾವು ವರ್ಷಾನುಗಟ್ಲೆ ನಾವು ಇಟ್ಕೋಬೋದು, ಏನೂ ಆಗಂಗಿಲ್ಲ ಇವ. ನಾವು ಎಷ್ಟು ಬಿಸಿಲಿಗೆ ಒಣಗಿಸಿ ಇಟ್ಕೋತೀವಲ್ಲ ಅಷ್ಟು ಚಲೋ ಇರ್ತಾವೆ. ಇವೇನು ಹುಳಾಗಂಗಿಲ್ಲ, ಹಾಳಾಗೋದಿಲ್ಲ, ಏನೂ ಆಗೋದಿಲ್ಲ. ಹೊರಗಡೆಯಿಂದ ತಂದು ತಿನ್ನೋ ಬದಲು ಈ ರೀತಿ ನಾವು ಮನ್ಯಾಗ ನೋಡ್ರಿ ಮಾಡ್ಕೊಂಡು ತಿಂತೀವಿ ಅಂತಂದ್ರೆ ಹೆಲ್ದಿಯಾಗೂ ಇರ್ತೈತಿ. ಮತ್ತು ಒಳ್ಳೆ ಎಣ್ಣೆ ಎಲ್ಲ ಹಾಕಿ ನಾವು ಫ್ರೈ ಮಾಡ್ಕೋತೀವಿ. ಅಷ್ಟು ಹೊರಗಡೆ ತಿನ್ನೋದಕ್ಕಿಂತ ಬೆಟರ್ ಅಂತ ಅನಿಸ್ತತಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು. ನೋಡಿರಿ ಎಷ್ಟು ಮಸ್ತಾಗ ಹಿಟ್ಟಿಟ ಇದ್ದು ಎಣ್ಣೆಗೆ ಹಾಕಂತಲೇ ಎಷ್ಟು ದೊಡ್ಡ ದೊಡ್ಡ ಆಗಿದಾವೆ ಆಲೂಗಡ್ಡೆ ಚಿಪ್ಸ್ ಅಂತೇಳಿ. ಭಾರಿ ಟೇಸ್ಟ್ ಇರ್ತಾವೆ ನೋಡ್ರಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇವ.
ಇವಾಗ ನಮ್ಮವ್ವ 5 ಕೆಜಿ ಕೊಟ್ಟು ಕಳ್ಸಿದಾಳೆ. ನಾವಂತೂ ಇವ್ನು ವರ್ಷ ಪೂರ್ತಿ ಎಲ್ಲ ಈಗ ಒಂದು 2-3 ತಿಂಗಳದಾಗ ಖಾಲಿ ಮಾಡಿಬಿಡ್ತಾವೆ ಅನಿಸ್ತತಿ, ಅಷ್ಟಿಷ್ಟ. ನಾವು ಬರೀ ಅನ್ನ ಸಾಂಬಾರು ಇತ್ತಂದ್ರೆ ಮುಗೀತು, ಇವನ್ನ ಎಣ್ಣೆಯಾಗ ಫ್ರೈ ಮಾಡ್ಕೊಂಡು ತಿಂದ್ಬಿಡ್ತೇವೆ. ಒಂದೊಂದು ಸರಿ ಸಂಜೆಗೆ ಏನರ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ಸತ್ತಿರ್ತೈತಿ, ಯಾವಾಗ ಮನ್ಯಾಗ ಏನೂ ಇರೋದಿಲ್ಲ. ಅಂಥ ಟೈಮ್ನಾಗೂ ಅಷ್ಟೇ ನಾನು ಚಹಾ ಮಾಡಿಕೊಂಡು ಈ ಪೊಟ್ಯಾಟೊ ಚಿಪ್ಸ್ನ ಫ್ರೈ ಮಾಡ್ಕೊಂಡು ತಿಂದ್ಬಿಡ್ತಾನೆ. ಹಾಗಾಗಿ ನಮ್ಮ ಮನ್ಯಾಗ ಬೇಗ ಬೇಗ ಖಾಲಿ ಆಗಿಬಿಡ್ತಾವೆ ಇವ. ಚಿತ್ರಾನ್ನನೂ ಮಾಡಿ ಇಟ್ಟಿದ್ನಿ, ಇನ್ನು ಚಿಪ್ಸನ್ನು ಕರ್ದಿನಿ, ಇನ್ನು ಊಟ ಮಾಡ್ಬೇಕು ನೋಡ್ರಿ. ನಿನ್ನೆ ನಾನು ವಿಡಿಯೋ ಪೋಸ್ಟ್ ಮಾಡ್ಬೇಕಂತ ಅಂದ್ಕೊಂಡು ಆದ್ರೆ ಆಗಲೇ ಇಲ್ಲ. ಸ್ವಲ್ಪ ನನಗೆ ಹುಷಾರಿರಲಿಲ್ಲ, ಅಂದ್ರೆ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕಾಗಿ ನಾನು ಅರ್ಧಂಬರ್ಧ ವೀಡಿಯೋ ಮಾಡ್ಕೊಂಡು ಆದ್ರೆ ಎಡಿಟ್ ಮಾಡಿಟ್ಟಿದ್ನಿ, ವಾಯ್ಸ್ ಓವರ್ ಕೊಟ್ಟು ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದೇ ವೀಡಿಯೋನ ಇವತ್ತು ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಕತ್ತೀನಿ. ನಿನ್ನೇನ ಮೊನ್ನೆ ಒಂದು ವ್ಲಾಗ್ ಹಾಕಿದ್ನೇನ, ಏನದು ಎಂಗೇಜ್ಮೆಂಟ್ ಫೋಟೋಸ್ ವ್ಲಾಗು. ಅದರೊಳಗೆ ಹಾಲೇಶ್ ನಾಯಕ್ ಅಂತ ಹೇಳೋದು ಹೋಗಿ ನಾನು ದೀಪಾ ನಾಯಕ್ ಅಂತ ಹೇಳ್ಬಿಟ್ಟಿದ್ನಿ. ಅವರು ನನಗೆ ವಾಪಸ್ ಕಮೆಂಟ್ ಮಾಡಿದರು, ನಾನಂತೂ ಕೇಳಿಲ್ರಿ ಅಂಥೇಳಿ. ಅದು ಎರಡು ನಾಯಕ್ ನಾಯಕ್ ಅಂತಿತ್ತಲ್ಲ, ನಾನು ಅವ್ರು ಪ್ರತಿ ಸರಿ ಪಾಪ ನನಗೆ ಕಮೆಂಟ್ ಮಾಡೋರು. ನಾನು ಅವಾಗ ಹೆಸರು ಓದಿ ಇಟ್ಕೊಂಡಿದ್ನಿ, ಆದರೆ ಇವಾಗ ಸಿಕ್ಕಾಪಟ್ಟೆ ಕಮೆಂಟ್ ಒಳಗೆ ಅದನ್ನೆಲ್ಲಿ ಹುಡುಕಿ ನಾನು ಹೇಳಕ್ಕೆ ಹೋಗಲಿಲ್ಲ, ಬರೀ ಹಿಂಗೆ ದೀಪಾ ನಾಯಕ್ ಅಂತ ಹೇಳ್ಬಿಟ್ನಿ. ಯಾಕಂದ್ರೆ ರೆಗ್ಯುಲರಾಗಿ ಕಮೆಂಟ್ ಮಾಡೋರು ಒಂದಷ್ಟು ಜನ ಇರ್ತಾರಲ್ಲ, ಅವ್ರ ಹೆಸರುಗಳೆಲ್ಲ ನನಗೆ ತಲೆಗದಾವು, ಹಾಗಾಗಿ ದೀಪಾ ನಾಯಕ್ ಅಂತ ಹೇಳೀನಿ. ಆಮೇಲೆ ನಾನು ಇವ್ರು ಹಿಂಗೆ ಕಮೆಂಟ್ ಮಾಡ್ಯಾರಲ್ಲ ಅಂತೇಳಿ ತೆಗೆದು ನೋಡೀನಿ, ನೋಡಿರ ಹಾಲೇಶ್ ನಾಯಕ್ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ನಾನು ಅದನ್ನು ಅವರಿಗೆ ವಾಪಸ್ ರಿಪ್ಲೈ ಮಾಡಿದ್ದೀನಿ, ಆದರೆ ವಿಡಿಯೋದೊಳಗೆ ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ಹೇಳಕತ್ತೀನಿ ಅಷ್ಟೆ. ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಊಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಸಾನ್ವಿಗೆ ಹೋಮ್ವರ್ಕ್ ಮಾಡ್ಸಕತ್ತೀನಿ. ಈಗ ಈಕಿಗೂ ಹೋಮ್ವರ್ಕ್ ದಿನ ಅಂತೂ ಕೊಟ್ಟೆ ಬಿಟ್ಟಿರ್ತಾರೆ, ಒಂದು ದಿವಸನೂ ಮಿಸ್ ಆಗಂಗಿಲ್ಲ. ಡೈಲಿ ಬರ್ಸೋದ ನೋಡ್ರಿ. ಆಕಿ ಬೆಳಿಗ್ಗೆ ಬರೀತಾನೆ ಅನ್ನತ್ತಿರ್ತಾಳೆ, ಆದ್ರೆ ಬೆಳಿಗ್ಗೆ ನನಗೆ ನಾಷ್ಟ ಮಾಡೋದು, ಈಕಿಗೆ ರೆಡಿ ಮಾಡೋದು ಎಷ್ಟೊಂದು ಕೆಲಸ ಇರ್ತೈತಿ. ಬೆಳಗ್ಗೆ ಬೇಗ ಏಳೋದೂ ಇಲ್ಲ, ಆವಾಗ ಬರ್ಸೋಕ್ಕಾಗೋದಿಲ್ಲ ಅಂಥೇಳಿ ರಾತ್ರಿ ಎಷ್ಟು ಲೇಟ್ ಆದರೂ ಸರಿ ನಾನು ಆಕಿಗೆ ಇವಾಗನ ಹೋಮ್ವರ್ಕೆಲ್ಲ ಮಾಡಿಸಿ ಮಲಗಿರ್ತೇನೆ. ಹೋಮ್ವರ್ಕೆಲ್ಲ ಮುಗಿಸಿ ಇವಾಗ ಬಾದಾಮಿ ನೆನೆ ಹಾಕತ್ತಾಳೆ ನೋಡ್ರಿ ಸಾನ್ವಿ ನಾನು. ಇನ್ನು ಬ್ಯಾಸ್ಗೆ ಅಂತೂ ಶುರುವಾಗೈತಿ, ಇನ್ಮೇಲೆ ರಾಗಿ ಅಂಬ್ಲಿ ಮಾಡ್ಬೇಕಂತೇಳಿ ನಾನು ಹುಳಿ ಎಲ್ಲ ಕಲಸಿ ಇಡಬೇಕು. ಹುಳಿ ಕಲಸಿಟ್ಟು ಮಾಡ್ರೆ ರಾಗಿ ಅಂಬ್ಲಿ ಚಲೋ ಆಗ್ತೈತಿ. ಹಾಗಾಗಿ ಇವಾಗ ಹುಳಿ ಕಲಸಿ ಇಡಾಕತ್ತೀನಿ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಭಾಳಷ್ಟು ಮಂದಿ ವೀಡಿಯೋಸ್ ನೋಡಾಕತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಾಕತ್ತೀರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.